ಸೊ ಇವತ್ತಿನ ವೀಕೆಂಡಲ್ಲಿ ಚಿಕ್ಕಪ್ಪನ ಕತೆ ನೋಡಿಬಿಟ್ಟು ನನಗೂ ಒಂದು ಚಿಕ್ಕಪ್ಪನ ಕತೆ ಕರ್ನಾಟಕದ ಜನರಿಗೆ ಹೇಳೋಣ ಅಂತ ಅನ್ನಿಸ್ತು. ಸೊ ಏನಪ್ಪ ಆ ಚಿಕ್ಕಪ್ಪನ ಕತೆ ಅಂತ ಹೇಳಿದರೆ, ಇಡೀ ಸೀಸನಲ್ಲಿ ಚಿಕ್ಕಪ್ಪ ಎರಡು ಕತೆಗಳು ನನಗೆ ಕಾಣಿಸಿದ್ದು. ಸೊ ಚಿಕ್ಕಪ್ಪ ಬಂದು ಕೇಳಿದ್ರಂತೆ, kichanachapple ಯಾರಿಗೆ ಕೊಡೋಣ ಅಂತ. ಸೊ ಎರಡು ಕತ್ತೆಗಳ ಪೈಕಿ ಒಂದು ಕತ್ತೆಗೆ ಕೊಡೋಣ, ಆಮೇಲೆ ಇನ್ನೊಂದು ಕತ್ತೆ ಕೊಡೋಣ ಅಂತ. ಸೊ ಹೆಂಗಲ್ಲ ಈ ನಾಟಕ ನಮ್ಮ Kicchasudeep ಅವರು ಆಡ್ತಾ ಇದ್ದಾರೆ ಅಂತ ನನಗೆ ನಿಜವಾಗ್ಲೂ ಆ ಪದ ತುಂಬ ಕೆಟ್ಟ ಪದ ಯೂಸ್ ಮಾಡೋಣ ಅಂತ ಬರ್ತಾ ಇದೆ ಈ ಸರಿಯ ಹೋಸ್ಟಿಂಗ್ಗೆ. ಬಟ್ ಏನು ಮಾಡೋದು, ಈ ಕೆಲವು ಇದ್ದಾರಲ್ವಾ, ಡ್ಯಾಶ್ ಕೆಲವು ಇದ್ದಾರಲ್ಲ, ಅವರಿಗೆ ಇದನ್ನು ಅರ್ಥನೇ ಆಗಲ್ಲ. ಸೊ ಹೆಂಗಾದರೂ ಮಾಡಿ colourskannada ಈ ಚಿಕ್ಕಪ್ಪನ ಕತೆ ಹೇಳಿ ಹೆಂಗೇನೇನೋ ಮಾಡಬೇಕು ಅಂತ ಅನಿಸಿದ್ದಾರೆ. ಸೊ ಈ ಚಿಕ್ಕಪ್ಪನ ಕಥೆಯಲ್ಲಿ ಶಾರ್ಟಾಗಿ ಒಂದು ಹೇಳ್ತೇನೆ. ಚಿಕ್ಕಪ್ಪ ಚಿಕ್ಕಪ್ಪ ಈ ಸೀಸನ್ ನಮಗೆ ತುಂಬ ಟಿ ಆರ್ ಪಿ ತಂದು ಕೊಟ್ಟಿರೋ ಒಂದು ಹುಲಿ ಇದೆ, ಬಟ್ ಅದನ್ನು ಗೆಲ್ಸೋದು ಬೇಡ, ಅದರ ನಡುವೆ ಒಂದು ಕತ್ತೆ ಇದೆ, ಅದನ್ನು ಗೆಲ್ಸೋಣವಾ ಅನ್ನೋ ಒಂದು ರೀತಿ colourskannada ಆಟ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲಿಂದ ಅಂತ ಗೊತ್ತಿಲ್ಲ, ಒಂದು ಎರಡು ಎರಡು ಮೂರು ವಾರದಿಂದ ಕಿಚ್ಚು ಇವರು gilli ಅವರಿಗೆ ಫಾಲೋವರ್ಸ್ ಬಂದಿದ್ದು ಬಾಟ್, ಅಂದರೆ ಈ ಫೇಕ್ ಫಾಲೋವರ್ಸು ಅಂತ ಹೇಳಿದರು. ದಯವಿಟ್ಟು ಆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿ, ಅರ್ಥ ಆಗುತ್ತೆ. ಇನ್ನು ಕಲರ್ಸ್ ಕನ್ನಡಗೆ ನಾನು ಒಂದು ಕ್ವಶನ್ ಕೇಳಬೇಕು. ಚಿಕ್ಕಪ್ಪನ ಕತೆ ತುಂಬ ಚೆನ್ನಾಗಿ ಹೇಳಿಸ್ತೀರಾ Kicchasudeep ಅವರ ಕೈಯಲ್ಲಿ, ಅವರಿಗೆ ಚಾನೆಲ್ ಒಂದು ಆ ಲೈವನ್ನು ಎಪಿಸೋಡ್ಗಳನ್ನು ಚೆನ್ನಾಗಿ ತೋರಿಸಿ ಅಂತಲೂ ಹೇಳ್ತಾನೆ. ಸೊ ಈ ಸೀಸನಲ್ಲಿ ನೀವು ಇದೇ ರೀತಿ ಆಟ ಆಡ್ತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಸೀಸನ್ ಅಂತೂ ನೀವು ಮಾಡೋಕ್ಕೆ ಇಲ್ಲ, ಆ ರೀತಿ ನಿಮಗೆ ಕನ್ನಡ ಕರ್ನಾಟಕದ ಜನರು ನಿಮಗೆ ಉತ್ತರ ಕೊಡ್ತಾರೆ. ವೆಯ್ಟ್ ಆ್ಯಂಡ್ ಸಿ ಅಂತಲೇ ಹೇಳ್ತಾನೆ. ಯಾಕಂದರೆ ವೋಟಿಂಗ್ ಲೀಸ್ಟ್ ಆಗಿರ್ಬೋದು, ಎಲ್ಲದರಲ್ಲೂ ಆಗಿರ್ಬೋದು, gilli ಟಾಪಲ್ಲಿದ್ದಾರೆ. ನೀವು ತುಂಬ ಡ್ರಾಮಾ ಮಾಡಿಬಿಟ್ಟು, ತುಂಬ ನಾಟಕ ಮಾಡಿಬಿಟ್ಟು, rakshitha ನ ಟಾರ್ಗೆಟ್ ಮಾಡಿಬಿಟ್ಟು ಎಲ್ಲಿಂದ ಬಂತು ಈ druvanth ಮೇಲೆ ಪ್ರೀತಿ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಯಾಕೆ ಅಂತ ಇವಾಗ ಗೊತ್ತಾಯಿತು. ಯಾಕಂದರೆ druvanth ಅವರು ಲಾಸ್ಟ್ ವೀಕಲ್ಲಿ ಹೇಳಿದರು, ಬಿಗ್ ಬಾಸ್ಗೆ ನಾವು ಒಂದು ಯೂನಿವರ್ಸಿಟಿ ರೀತಿ ಮಾಡಬೇಕು, ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡಬೇಕು ಅಂತ. ಸೊ Kicchasudeep ಅವರು ಎಲ್ಲೋ ಒಂದು ಕಡೆ ಏನೋ ಒಂದು ಕಡೆ ಲವ್ ಆಯಿತು druvanth ಮೇಲೆ ಅಂತ ಅನಿಸ್ತಾ ಇದೆ. ಇಲ್ಲಿ ಇನ್ನು ashwini ಅವರಿಗೆ ಯಾಕೆ ಇವರು ಬಕೆಟ್ ಹಿಡಿತಾ ಇದ್ದಾರೆ Kicchasudeep ಅಂತ ತುಂಬ ನಾನು ರಿಸರ್ಚ್ ಮಾಡಿದೆ. ಸೊ ಈ ಅಮ್ಮ ಬಿಗ್ ಬಾಸ್ ಗೆದ್ದರೆ ಸಿಕ್ಕೋದು ಐವತ್ತು ಲಕ್ಷ ಅಲ್ವಾ, ಐವತ್ತು ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಿ ಈ ಫ್ಲೆಕ್ಸ್ ಹಾಕಿರ್ಬೋದು, ಇನ್ನೋವಾ ಮತ್ತು ಫಾರ್ಚುನರ್ ಕಾರಲ್ಲಿ ಇವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಅವಾಗೆಲ್ಲೋ ಒಂದು ಡೌಟ್ ಆಯಿತು, ಹೋ ಹಿಂಗ ಪರಿಸ್ಥಿತಿ, ಅದಕ್ಕೋಸ್ಕರ ಗೊತ್ತಾಯಿತು. ಸೊ ನಾನು ಎರಡು ಕತ್ತೆ ಯಾವ ಹೇಳಿದ್ದೆ ಅಲ್ವಾ ಫಸ್ಟು, ಯಾವುದಂತ ನಿಮ್ಗೆ ಅರ್ಥ ಆಗಿರ್ಬೋದು. ಸೊ ಈ ಚಿಕ್ಕಪ್ಪನ ಕಥೆಯಲ್ಲಿ ನನಗೆ ಕತ್ತೆ ನಿಜವಾಗ್ಲೂ ದೊಡ್ಡ ಕತ್ತೆ ನಮ್ಮ ಹೋಸ್ಟ್ ಅಂತಲೇ ಅನಿಸ್ ಅನಿಸ್ಬಿಡ್ತು. ಎಲ್ಲೋ ಒಂದು ಕಡೆ ತುಂಬ ಚೀಪಾಗಿ ಹೋಸ್ಟ್ ಮಾಡ್ತಾ ಇದ್ದೀರಾ Kicchasudeep ಅವರೇ, ನಿಮಗೆ ಇದು ಲಾಯಕ್ಕಿಲ್ಲ. ದಯವಿಟ್ಟು ನೆಕ್ಸ್ಟ್ ಸೀಸನ್ಗೆ ದಯವಿಟ್ಟು ಬರಬೇಡಿ, ನಿಮ್ಮ ಒಂದು ಆ ಹೆಸರನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ಸೊ colourskannada ಸ್ವಲ್ಪನಾದರೂ ನಿಯತ್ತಿದ್ರೆ, ಸ್ವಲ್ಪನಾದರೂ ಒಂದು ಆ ಟಿ ಆರ್ ಪಿ ಬಂದಿರೋದಕ್ಕೆ ಗೌರವ ಕೊಡ್ತೀರಂತ ಇದ್ದರೆ ಗಿಲ್ಲಿಯನ್ನು ಟಾರ್ಗೆಟ್ ಮಾಡೋದು ಬಿಡಿ. ಯಾಕಂದರೆ ಗಿಲ್ಲಿಯನ್ನು ಟಾರ್ಗೆಟ್ ಮಾಡಿ ನೀವು ಟಿ ಆರ್ ಪಿ ಪಡೆದುಕೊಂಡಿದ್ದು ಸಾಕು. ಇನ್ನಾದರೂ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ. ಕರ್ನಾಟಕದ ಜನರು ಮಲಗಿಲ್ಲ. ನಿಮಗೆ ಆನ್ಸರ್ ಕೊಡೋ ದಿನ ತುಂಬ ದೂರ ಇಲ್ಲ, ನೋಡ್ತಾ ಇರಿ.